ಈಗ ಬೇರೆ ಮಗುನ ಇಮಿಡಿಯೇಟ್ ಅವರು ಔಟ್ ಆಫ್ ಡೋರ್ ಲೊಕೇಶನ್ಗೆ ಹುಡ್ಕೋದು ಕಷ್ಟ, ಬರೋಕ್ಕೂ ಆಗಲ್ಲ.
ಹ್ಞೂ
ಇನ್ನು ಆ ಸೀನ್ ಸ್ಟಾಪ್ ಆದರೆ ಕಂಪ್ಲೀಟ್ ಏನಿಲ್ಲ ಅಂದ್ರೂ ಅವ್ರಿಗೆ ಒಂದು 6ರಿಂದ 7 ಲಕ್ಷ ಅವತ್ತು ಲಾಸ್ ಸರ್.
ಹ್ಞೂ
ನನಗೆ ಕನ್ಸರ್ನ್ ತುಂಬ, ನನಗೆ ಕನ್ಸರ್ನ್ ಅದು.
ಜೀವ ಅಲ್ವಾ, ಎಂಡ್ ಆಫ್ the day.
ಬಿಡು ಹೋಗಲಿ ಅಂತ ಒಪ್ಕೊಂಡೆ ನಾನು.
ಹಾಂ,
ಅಷ್ಟೊತ್ತು ನಾನು ಹೆಲ್ಪ್ ಮಾಡಿದೆ. ಒಪ್ಕೊಂಡ ತಕ್ಷಣವೇ ಎಲ್ಲ ತುಂಬ ಖುಷಿಪಟ್ಟರು.
ಪರ್ಫಾರ್ಮ್ ಮಾಡಿದ್ಲು?
ಹಾಂ, ಪರ್ಫಾರ್ಮ್ ಮಾಡಿದ್ಲು ಸರ್.
ಓಕೆ.
ತಳ್ತಾರೆ. ನಾನು ಫಸ್ಟ್ ಹೇಳಿದ್ದೆ, ಅದು ತುಂಬ ಡೀಪ್ ಇತ್ತಲ್ಲ, ಕೆಳಗಡೆ ಒಬ್ಬರು ಕೂತಿರಬೇಕು, ಇಮಿಡಿಯೇಟ್ ನನ್ನ ಮಗಳನ್ನ ಎತ್ತಬೇಕು. ಅವ್ರೇನಂದ್ರು, ವಾಟರ್ ಕ್ಯಾಮ್ರಾ ಇಟ್ಟಿರ್ತೀವಿ ಮ್ಯಾಮ್, ಕೆಳಗಡೆಯಿಂದ ಎತ್ತಬೇಕು ಅಂದರೆ ಅವ್ರ ಪರ್ಸನ್ ಕಾಣ್ತಾರೆ, ಬಟ್ ದೂರದಲ್ಲೇ ಇರ್ತೀವಿ, ಇಮಿಡಿಯೇಟ್ ಬಂದುಬಿಟ್ಟು ಎತ್ತುತ್ತೀವಿ ಅಂತ ಅಂದರು. ನಾನು ಓಕೆ ಅಂತ ಅಂದೆ. ತಳ್ತಾರೆ ನಿಶುನ, ದೂರದಿಂದ ಎತ್ತಕ್ಕೆ ಬಂದಿಲ್ಲ ಸರ್.
ಹಾಂ,
ದೂರದಿಂದ ಎತ್ತಕ್ಕೆ ಬಂದಿಲ್ಲ. ನನ್ನ ಹತ್ರ ಕ್ಲಿಪ್ಸ್ ಇದೆ, ನಾನು ಬೇಕು ಅಂದರೆ ಇವಾಗಲೇ ತೋರಿಸ್ತೀನಿ ಸರ್.
ಪ್ಲೀಸ್ ತೋರಿಸಿ, ನೋಡೇ ನೋಡೇ ಬಿಡೋಣ.
ಇಮಿಡಿಯೇಟು.
ಓಕೆ, let's see.
ಅಲ್ಲಿ ಒಂದು ಹುಡುಗ.
ನನ್ನ ಕ್ಯಾಮ್ರಾ ಗೆಳೆಯರು ಫೋಕಸ್ ಮಾಡಲಿ. ನೆಗದೆ ನೀರೊಳಗಡೆ ತಳ್ಳಿದ್ರ ಅವರು
I think 3-4 ಸತಿ ತಳ್ಳಿದ್ರು.
ಶೂಟ್ ಮಾಡೋಕ್ಕೆ? ಬಟ್ ತಕ್ಷಣಕ್ಕೆ ಯಾರು ಬರಲಿಲ್ವಾ?
ಹ್ಞೂ.
ಅಯ್ಯೋ.
ಅಲ್ಲಿ ನಮ್ಮ ಮಮ್ಮಿ ಹಿಂದಗಡೆ ಯಾರೋ ಹುಡುಗ ಇದ್ರು, ಅವ್ರು ಬಂದು ಎತ್ತಿದ್ರು.
ಹಾಂ, ಓ.